Welcome to our YouTube channel Roopa Naveen Vlogs. ನೋಡಿ, ನಮ್ಮ ಜಶ್ವಿಗೆ ಜೆ ಸಿ ಬಿ ಎಲ್ಲಿ ಕಂಡ್ರು J C B J C B ಅಂತಾನೆ. ಅವ್ನಿಗೆ ಯಾವಾಗ ಹೋದರೂ ಆಟ ಸಾಮಾನು ಜೆ ಸಿ ಬಿನ ತಗೊಂಡು ಹೋಗಿ ಕೊಡಬೇಕು. ಭಾಳ ಖುಷಿ ಪಡ್ತಾನೆ ಜೆ ಸಿ ಬಿ ಅಂದರೆ.
ಮೂರು ಸತಿ ಇಲ್ಲಿಗೆ ಅದು ಆ ಥರ ಮಾಡಿಸ್ಕೊತಾ ಇರೋದು ಅವನು. ಗಾನವಿಗೆ ಒಂದ್ಸತಿ ಮಾಡಂಗೆ, ಗಾನವಿಗೆ.
ಬುಲೆಟ್ ಬುಲೆಟ್ ಬುಲೆಟ್
ವಿಡಿಯೋ ಮಾಡ್ತೀನಿ ನೋಡು. ಜೆ ಸಿ ಬಿ
ಎಷ್ಟು ನೋಡಲ್ಲಿ J C B aunty J C B ನೋಡು.
ಮುತ್ಕೊಡು, ಜೆ ಸಿ ಬಿಗೆ ಒಂದು ಮುತ್ಕೊಡು.
ಮುತ್ಕೊಡು ಜೆ ಸಿ ಬಿ.
ನಿಂಗೆ ಇಷ್ಟ ತಾನೆ ಜೆ ಸಿ ಬಿ ಅಂದರೆ?
ಬ್ಯಾಡ, ಎಲ್ಲ ಮೊನ್ನಾಗೈತೆ ಏನಪ್ಪ.
ಏ ಇಲ್ಲ, ಇಲ್ಲಿ ಕೊಡು, ಇಲ್ಲಿ ಚೆನ್ನಾಗೈತೆ. ಇಲ್ಲಿ ಒರ್ಸಿದೀನಿ ಮುತ್ಕೊಡು.
ಮುತ್ತು ಕೊಡ್ತೆ.
ನೀನು ಜೆ ಸಿ ಬಿ ಇಷ್ಟ ತಾನೆ, ಮುತ್ಕೊಡು ಬಿಡು, ನಂಗೇನು.
ನೋಡ್ರಪ್ಪ, ಈ ಒಂಟೆ ಈ ಐಟೆನ್ಷನ್ ಇದಾವಲ್ಲ, ಇಲ್ಲಿ ಮನೆಗಳು ಭಾಳ ಡೇಂಜರ್ ಮಳೆಗಾಲದಾಗೆಲ್ಲ.
ಕೊಟ್ಟೆ, ಎಲ್ಲಿ ಕೊಟ್ಟು? ಇಲ್ಲಿ ಕೊಡು, ಅಲ್ಲೆಲ್ಲ ಗಬ್ಬು, ಇಲ್ಲಿ ಕೊಡು.
ಇಲ್ಲ ಹಿಂಗಿಲ್ಲ, ಹಿಂಗೆ ಕೈ ಹಿಡ್ಕ, ಹಿಂಗೆ ಕೈ ಹಿಡ್ಕೊಂಡು ಹಿಂಗೆ ಕೊಡಿ ಹಿಂಗೆ.
ನಾನು ನಾನು ಕೊಡ್ತೀನಿ.
ಇಲ್ಲ, ಕೈಗೆ ಫಸ್ಟು ಹಗ್ಗಳಲ್ಲ. ಹಾಂ, ಕೊಟ್ಟೆ. ರೂಪಾಯಿ ಏನು ಜೆ ಸಿ ಬಿ ಅಂತ ತೋರಿಸ್ಕೊಂಬರಕ್ಕೆ ಬರಮ್ಮ ನಿಂತೈತಲ್ಲ, ತೋರಿಸ್ಕೊಂಬ.
ಏನೋ ಜೆ ಸಿ ಬಿ ನೋಡ್ತೀಯನ?
ತಗೊಳ್ಳಿ, ಇಲ್ಲೇ ಐತಲ್ಲ ನೀನು.
ಹಾಂ ನಡಿಯ, ನಾವು ಕಾರು ಅಲ್ಲೇ ನಿಲ್ಸಿರೋದು.
ಇಲ್ಲಿ ರೂಪಾಯಿ ದಾರ ಬೇಕು ಅಂದ್ಬಿಟ್ಟು ದಾರ ಕಟ್ಟ ಕಲ್ಲಿಗೆ ಕೆಳಗೆ.
ಹಾರೋಗುತ್ತೆ ಅಂತ ಏನು ಟೆಕ್ನಿಕ್ಕು, ಟೆಕ್ನಾಲಜಿ ಟೆಕ್ನಾಲಜಿ ಹಾರುತ್ತೆ ಅಂತ.
ಯಾಕೆ ಬೇಡ ಇಷ್ಟೇ. ಅಲ್ಲಿ ನಾನು ಹೋಗ್ಬಿಡಕ್ಕಣಲ್ಲಿ, ನಿನ್ನ ಹಿಡ್ಕೊಂಬರಕ್ಕಾಗಲ್ಲ.
ಜಸ್ಟ್ ಮೇಲೆ ಹತ್ತಬೇಡ,
ಹ್ಞೂ, ಒಂದು ಫೋಟೋ ಫೋಟೋ ಹೊಡಿತೈತೆ ನೋಡೋಣ. ನೀನು ನೋಡ್ತಮ್ಮ. ಇದಲ್ಲ ಅವಾಗಿಂದ ನಿಂತೈತಲ್ಲ ಇದು. ನಿಧಾನ ಕತ್ತಲ್ಲಿ.
ಒಳ ಕುಕ್ಕಂತೀಯ
ಡ್ರೈವರ್ ಇಲ್ಲ, ಬೀಗ ಹಾಕ್ಯವ್ರೆ. ಅದು ಡ್ರೈವರ್ ಇಲ್ಲಪ್ಪ, ಬೀಗ ಹಾಕ್ಯವ್ರೆ.
ಅಲ್ಲೋಡು, ಅಲ್ಲಿಗೆ ಹೋಗೋಳೆ.
ಅಲ್ಲೆಲ್ಲ ಕಾಪಿ ಕಪ್ಪೆಗಳು ಇರ್ತಾವ ಇಲ್ಲಿ.
ಅಲ್ಲೆಲ್ಲ ಹೋಗ್ಬೇಡ ಬಾಗ ನವಿ.
ಮಕ್ಕಳ, ನಮ್ಮ ಕಾರ್ ಅಲ್ಲೈತೆ, ಅಲ್ಲಿಂತೈತೆ ನಮ್ಮ ಕಾರು.
ಹಾಗಳಲ್ಲೈತ್ ಕಾರು.
ಏನಂಟಿ ಅನ್ನ
ಏನು ಬೇಕಾ? ಇನ್ನೊಂದು ಜೆ ಸಿ ಬಿ ಹತ್ರ ಹೋಗ್ಬೇಕೆ. ಇದು ಯಾರ್ದಿದ್ದು ಕಾರು?
ನಿಂತ್ಕೊ ನಿಂತ್ಕೊ.
ಯಾರ್ದಿದ್ದು ಕಾರು?
ಅಬ್ಬಾ ಜಸ್ಟ್
ನವೀನ, ಅವ್ನಿಗೆ ಇದು ಇಷ್ಟಿಲ್ಲ. ಜೆ ಸಿ ಬಿ ತಕೊಂಬ ಅಲ್ಲಿಗೆ.
ಅಲ್ಲಿರು ಅಲ್ಲಿರು ಬುಬ್ಬು, ಅಲ್ಲಿರು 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 ಅಲ್ಲಿರು. ರೂಪಾ, ಎಲ್ಲಿಗೆ ಹೋಗ್ತಾ ಇರೋದು?
ಅವನಿಗೆ ಅಲ್ಲೊಂದು ಜೆ ಸಿ ಬಿ ಇವಾಗ ಇಲ್ಲೊಂದು ಜೆ ಸಿ ಬಿ ನೋಡ್ಬೇಕಂತೆ.
ಹಾಂ, ಇನ್ನೇನು J C B J C B ಎಲ್ಲಿ ಕಂಡ್ರು ಜೆ ಸಿ ಬಿ ತಗೋ ತೋರಿಸ್ಬೇಕು.
ಅವನು J C B lover.
ಹೌದಾ? ಗಣವಿ ಎಲ್ಲಿಗೆ ಹೋಗ್ತಾ ಇರೋದು? ನೋಡಿ ಫ್ರೆಂಡ್ಸ್, ಇಲ್ಲೊಂದು ಜೆ ಸಿ ಬಿ ಇದೆ. ನಮ್ಮ ಜಶ್ವಿಗೆ ಜೆ ಸಿ ಬಿ ಅಂದರೆ ಅವನಿಗೆ ಪಂಚ ಪ್ರಾಣ. ಎಲ್ಲೇ ಹೋದ್ರೂ ಅವ್ನು ಜೆ ಸಿ ಬಿ ಕಣ್ಣಿಗೆ ಕಂಡ್ರೆ ಸಾಕು, ನಂದು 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 ಜೆ ಸಿ ಬಿ ಅಂತಾನೆ. ಬಟ್ ಅವ್ನ ಖುಷಿಗೋಸ್ಕರ ಇಲ್ಲೊಂದು ಜೆ ಸಿ ಬಿ ನಿಂತೈತೆ, ಅದನ್ನು ತೋರಿಸೋದು ಕರ್ಕೊಂಬಂದಿದ್ದೀವಿ. ಅಲ್ಲೊಂದು ಜೆ ಸಿ ಬಿ ತೋರಿಸಿದ್ವಿ, ಅದು ಬೇಡ ಇದು ಬೇಕು ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದಾನೆ.
ಅಲ್ಲೆಲ್ಲ ಹತ್ತಕ್ ಬರಲ್ಲ ಪಪ್ಪು, ಇಲ್ಲಿ ಬಾ, ಇಲ್ಲ ಹತ್ತು, ಅಲ್ಲ ಹತ್ತು, ನಿಧಾನ ಕಾಲಲ್ಲ.
ಅವ್ನು ನಿಂತಿತ್ತಾನೆ ಇಲ್ಲ ಬಿಡಿ, ಅವ್ರು ಅವನು ಒಂಥರ ಫುಲ್ಲು ಹುಲಿ ಹುಲಿ ಅದು.
ಸಾಕಾ, ಹೋಗೋಣ ಮನೆಗೆ?
ಹ್ಞೂ ಬರೀ ಹೋಗೋಣ.
ಮನೆಗೆ ಹೋಗೋಣ, ಮೆಟ್ರೋ ಹೋಗುತ್ತೆ, ಬರ್ರಿ ಹೋಗೋಣ.
ಮೆಟ್ರೋ ಕಾಣಲ್ಲ, ಆಗೋ ಅಲ್ಲ ಇವೇ ಇದೆ ನೋಡಿ, ಆಗೋ ಅಲ್ಲಿ ಹೋಗ ಹೋಗ ಒಂದು ಮೆಟ್ರೋ ಟ್ರೈನ್ ಹೋಗ್ತಾ ಇರುತ್ತೆ, ಅದನ್ನು ನೆನಪಿಟ್ಕೊಂಡೆ ಯಾವಾಗಲೂ, ಅದಕ್ಕೆ ಮೆಟ್ರೋ ಟ್ರೈನಲ್ಲಿ ಹೋಗೋಣ ತಡೀರಿ ಅಂತಾನೆ.
ನವೀನ ಜೆ ಸಿ ಬಿ
ಹಾಂ
ಜೆ ಸಿ ಬಿಗೆ ಮುತ್ಬಿಡ್ತಾನೆ.
ಏನಾ ನೀವು ಅದ್ರಾಗೆಲ್ಲ ಮಣ್ಣು ಐತೆ ಕಣಲ್ಲ, ಮಣ್ಣು ಇದ್ರೆ ಇರಲಿ ಅಂತೀಯ.
ಬಾ ಈ ಕಡೆ ಬಾ,
ಒಂದು ನಡೀರಿ ಹೋಗೋಣ ಬರ್ರಿ, ಬರ್ರಿ ಹೋಗೋಣ ಲೈ.
ಮೆಟ್ಲು ಮೇಲೆ ಹತ್ತುತ್ತ.
ಗನವಿ ಅವೆಲ್ಲ ಸುಡ್ತವೆ ಕೈಗಳು.
ಇಲ್ಲ ತಣ್ಣಗೈತೆ. ಅಪ್ಪ ಅವ್ರು ಯಾರನ್ನ ಬೈತಾರವರು ಓನರು, ನಮ್ದಲ್ಲ ಇದು ಜೆ ಸಿ ಬಿ ಬೈತಾರೆ. ಇದು ನೋಡಿದ್ಯಾ ನೀನು? ಹಾ, ಹೊಡ್ಯಕ್ ಬರಲ್ಲ, ಬೈತಾರವರು.
ಏ ನಡೀರಪ್ಪ ಹೋಗೋಣ. ಏ ನಾವು ಹೋಗ್ತೀವಲ್ಲಿ ಮಾ ಜಶು ನಡಿ, ಕರಿ ಬಿಡಲಿ, ಹತ್ತಿ ಹೇಳ್ತಿಲ್ಲ ಅಲ್ಲಿ ಹೋಗೋಣಂದ್ರೆ.
ನಡಿ ಜೋಶಿ ಹೋಗೋಣ. ಸಾಯಂಕಾಲ ಬರಂಬ, ಇನ್ನೊಂದ್ಸತಿ ಪಾರ್ಕಿಗೆ ಹೋಗ್ತೀವಲ್ಲ ಅವಾಗ.
ಓ ನಡೀರಿ, ಆಮೇಕಿಂತ ಉಂಡು ಬರಂ ಬರ್ರಿ, ಇನ್ನೊಂದು ತಿರ್ಗ ಊಟ ಮಾಡ್ಕೊಂಬರಂ ಬರ್ರಿ, ಊಟ ಮಾಡಿ ಊಟ ಮಾಡ್ಕೊಂಬರೋಣ.
ಮಾಮ ಇವನ್ ಬರಲ್ಲ ಅವನು. ಉಂಡು ಬರೋಣ, ಊಟ ಮಾಡಿ ಬರೋಣ ಬಾ. ಅಬ್ಬ ಅಪ್ಪ ಊಟ. ಹ್ಞೂ, ಅವ್ನು ಬಿಟ್ಬಿಟ್ಟೆ ಓಡಾಕ್ತಾನೆ. ಅಪ್ಪ ಅಲ್ಲೆಲ್ಲ ಕಲ್ಲೆಲ್ಲ ಇರ್ತಾವ ನವೀನ. ಅಲ್ಲೋಡು. ಏ ಜಶು, ನವೀನ ಕರ್ಕೊಂಬ ನವೀನ. ಅವ್ನು ಇನ್ನೊಂದು ಜೆ ಸಿ ಬಿ ನೋಡ್ಬೇಕಂತೆ. ಅದನ್ನೇ ಆವಾಗಲೇ ನೋಡಿದ್ವಿ ತಾನೇ ಗನವಿ, ಇವಾಗ ಮತ್ತೆ ನೋಡ್ಬೇಕಂತೆ. ಏನು ಹುಡುಗನ ಏನ ಕಣ ಅವನು, ಜೆ ಸಿ ಬಿ ಲವರ್ ಅವನು. ಗನವಿದ್ ಯಾರ ಕಾರು? ನಮ್ಮ ಕಾರು ಇಲ್ಲಿ ನಿಲ್ಸಿದೆ ನೋಡು. ಪಾಪು ಜಶು, ನಾವು ಊಟ ಮಾಡಿ ಇನ್ನೊಂದ್ಸತಿ ಬರೋಣ ನಡಿ. ಜಶು ನಡಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.